ಇವತ್ತಿನ ಈ ಕತೆ ಚನ್ನಪಟ್ಟಣದಲ್ಲಿ ಎರಡ್ ಸಾವಿರದ ಐದರಲ್ಲಿ ನಡೆದಿತ್ತು. ರಾಹುಲ್, ಸೂರಜ್, ಸುಷ್ಮಾ ಅನ್ನೋ ಮೂರು ಫ್ರೆಂಡ್ಸ್ ಜೊತೆ ನಡೆದಂತ ಭಯಾನಕ ಘಟನೆ ಇದು. ಈ ಮೂರು ಜನ ಚನ್ನಪಟ್ಟಣದ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ರು. ಈ ಮೂರು ಜನ ಎರಡು ಮೂರು ವರ್ಷದಿಂದ ಫ್ರೆಂಡ್ಸ್ ಆಗಿರ್ಲಿಲ್ಲ, ಚಿಕ್ಕ ವಯಸ್ಸಿಂದ ಒಬ್ರನ್ನೊಬ್ರು ನೋಡ್ಕೊಂಡು ಬೆಳೆದವರು. ಈ ಮೂರು ಜನರಲ್ಲಿ ರಾಹುಲ್ ತೀರಾ ಅಂದ್ರೆ ತೀರಾ ಬಡತನದ ಕುಟುಂಬಕ್ಕೆ ಸೇರಿದ್ದ. ಸೂರಜ್ ಕೂಡ ಬಡತನದ ಕುಟುಂಬಕ್ಕೆ ಸೇರಿದವನು. ಆದ್ರೆ ಅವ್ರ ತಂದೆ ಡ್ರೈವರ್ ಕೆಲಸ ಮಾಡಿ ಅಷ್ಟೋ ಇಷ್ಟೋ ಮನೆಗೆ ತಗೊಂಬಂದು ಕಾಸು ಕೊಡೋರು. ಆದ್ರೆ ಸುಷ್ಮಾಳ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಚೆನ್ನಾಗಿತ್ತು. ಅವ್ರ ಹತ್ರ ಏನಿಲ್ಲ ಅಂದ್ರೂ ಮೂವತ್ತು ಎಕರೆ ಜಮೀನು, ಲಾರಿ, ಟ್ರ್ಯಾಕ್ಟರ್ ಅಂತ ತುಂಬಾ ಇತ್ತು. ರಾಹುಲ್ ಮತ್ತೆ ಸೂರಜ್ ಅವ್ರ ತಾಯಿ ಸುಷ್ಮಾ ಅವ್ರ ಹತ್ರ ಇದ್ದಂತ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರಿಂದ ಸುಷ್ಮಾಗೆ ರಾಹುಲ್ ಮತ್ತೆ ಸೂರಜ್ ಪರಿಚಯ ತುಂಬಾ ಚಿಕ್ಕ ವಯಸ್ಸಿಂದನೂ ಇತ್ತು. ಸುಷ್ಮಾ ಹತ್ರ ತುಂಬಾ ಹಣಕಾಸಿದ್ರು ಅವಳು ಯಾವತ್ತೂ ಒಂದಿನಕ್ಕೂ ಆ ದುರಾಂಕಾರವನ್ನ ಯಾರ ಮುಂದೆನೂ ತೋರಿಸ್ಲಿಲ್ಲ. ತುಂಬಾ ಗ್ರೌಂಡೆಡ್ ಆಗಿದ್ಲು. ಅವಳ ಮನೆಯಲ್ಲಿ ಅವಳನ್ನ ಎಲ್ಲಾರನ್ನು ಯಾವ ರೀತಿ ಈಕ್ವಲ್ ಆಗಿ ನೋಡ್ಬೇಕನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಟೈಮ್ ಕಳೀತಾ ಕಳೀತಾ ಆ ಮೂರು ಜನ ಸ್ಕೂಲಿಂಗ್ ಮುಗಿಸ್ತಾರೆ ಮತ್ತೆ ಹತ್ರದಲ್ಲೇ ಇದ್ದಂತ ಗೌರ್ಮೆಂಟ್ ಕಾಲೇಜಿಗೆ ಸೇರ್ಕೊಂತಾರೆ. ಅವ್ರ ಮೂರು ಜನ ಸೆಕೆಂಡ್ ಪಿ ಯು ಓದ್ಬೇಕಾದ್ರೆ ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಅದೇನು ಅಂದ್ರೆ, ಇದ್ದಕ್ಕಿದ್ದಂಗೆ ರಾಹುಲ್ಗೆ ಸುಷ್ಮಾ ಮೇಲೆ ಪ್ರೀತಿ ಹುಟ್ಟತ್ತೆ. ಮತ್ತೆ ರಾಹುಲ್ ಈ ವಿಷಯವನ್ನ ಸೂರಜ್ ಹತ್ರ ಡಿಸ್ಕಸ್ ಮಾಡಿರ್ತಾನೆ. ಮತ್ತೆ ಸೂರಜ್ ಇದಕ್ಕೆ ಒಳ್ಳೆ ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊಂಬೇಡ ಅಂತ ಸಲಹೆನೂ ನೀಡಿರ್ತಾನೆ. ಆದ್ರೆ ರಾಹುಲ್ಗೆ ಆ ಮಾತು ತಲೆಗೆ ಹೋಯ್ತೋ ಇಲ್ವೋ ಗೊತ್ತಿಲ್ಲ, ಕ್ಲಾಸಲ್ಲಿ ಎಲ್ಲಾರ ಮುಂದೆ ಸುಷ್ಮಾ ಹತ್ರ ಹೋಗಿ ಅವಳಿಗೆ ಪ್ರಪೋಸ್ ಮಾಡ್ತಾನೆ. ಸುಷ್ಮಾಗೆ ಅದೆಲ್ಲಿತ್ತೋ ಕೋಪ ಏನೋ ಗೊತ್ತಿಲ್ಲ, ರಾಹುಲ್ಗೆ ಕಪಾಳಕ್ಕೊಂದೇಟ್ನ ಹೊಡಿತಾಳೆ. ಮತ್ತೆ ನಿನ್ನ ಯಾವತ್ತೂ ನಾನು ಆ ದೃಷ್ಟಿನಲ್ಲಿ ನೋಡ್ಲೇ ಇಲ್ಲ, ನಿನ್ನ ಒಳ್ಳೆ ಫ್ರೆಂಡಾಗೆ ನೋಡಿದ್ದೀನಿ, ಆದ್ರೆ ನೀನು ಫ್ರೆಂಡ್ಶಿಪ್ನ ಮಿಸ್ಯೂಸ್ ಮಾಡ್ಕೊತಾ ಇದೀಯಾ ಅಂತ ಹೇಳಿ ಕೋಪದಿಂದ ಕ್ಲಾಸ್ ರೂಮಿಂದ ಹೊರಗೊಟ್ಟೋಗ್ತಾಳೆ. ಕ್ಲಾಸ್ ಒಳಗೆ ನಡೆದಂಥ ಈ ಘಟನೆಯಿಂದ ರಾಹುಲ್ ತುಂಬಾನೇ ಬೇಜಾರಾಗ್ತಾನೆ. ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೊರಡ್ಬೇಕಾದ್ರೆ ಸೂರಜ್, ನಾನು ಹೇಳಿಲ್ವಾ ಮಗ ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ, ಇವಾಗ ನೋಡು ಈ ಒಂದು ರೀಸನ್ ಇಟ್ಕೊಂಡು ಸುಷ್ಮಾ ನಮ್ಮ ಹತ್ರ ಯಾವತ್ತೂ ಮಾತಾಡ್ಸಲ್ಲ ಅಂತ ಹೇಳಿ ಹೋಗ್ಬೇಕಾದ್ರೆ ಅವ್ರ ಕಾಲೇಜಿಂದ ಮನೆಗೆ ಹೋಗೋ ದಾರಿನಲ್ಲಿ ರುದ್ರಭೂಮಿ ಇತ್ತು. ಆ ರುದ್ರಭೂಮಿನ ನೋಡ್ತಾ ಇದ್ದಕ್ಕಿದ್ದಂಗೆ ರಾಹುಲ್ ನಿಂತ್ಕೊಂತಾನೆ. ಸೂರಜ್ ತಕ್ಷಣ ಅವನನ್ನ ನೋಡಿ, ಯಾಕೋ ಯಾವತ್ತೂ ಸ್ಮಶಾನ ನೋಡಿಲ್ವಾ, ಏನ್ ಇದ್ದಕ್ಕಿದ್ದಂಗೆ ಅಷ್ಟೊಂದು ಗುರಾಯಿಸ್ಕೊಂಡು ನೋಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ರಾಹುಲ್, ಅಲ್ಲಿ ನೋಡು ಸೂರಜ್, ಯಾರೋ ಒಬ್ಬ ಗೋರಿ ಮೇಲೆ ಕೂತ್ಕೊಂಡು ಏನೋ ಮಾಡ್ತಾ ಇದ್ದಾನೆ ಅಂತ ಬೆಟ್ ಮಾಡಿ ತೋರಿಸ್ತಾನೆ. ಸೂರಜ್ ಆ ವ್ಯಕ್ತಿನ ನೋಡಿ ಭಯ ಬಿದ್ದು ರಾಹುಲ್ ಹತ್ರ, ನಮ್ಗೆ ಯಾಕೋ ಬೇಕಿದಲ್ಲ, ಫಸ್ಟು ನಡಿ ಇಲ್ಲಿಂದ ಅಂತ ಹೇಳಿ ಅವನ್ನ ಎಳ್ಕೊಂಡು ಮನೆಗೆ ಹೊರಡ್ತಾನೆ. ಆಮೇಲೆ ಅಲ್ಲಿಂದ ಸೂರಜ್ ಮತ್ತೆ ರಾಹುಲ್ ಅವ್ರವ್ರ ಮನೆಗೆ ಹೋಗಿ ತಲುಪ್ತಾರೆ. ಸೂರಜ್ ಅವ್ರ ತಂದೆ ಆಟೋ ಡ್ರೈವರ್ ಆದ್ರಿಂದ ರಾತ್ರಿ ಹೊತ್ತು ಅವ್ರ ಊರ ಹತ್ರ ಇದ್ದಂತ ಆಟೋ ಸ್ಟ್ಯಾಂಡ್ ಹತ್ರ ಅವ್ರು ನಿಂತ್ಕೊಳ್ಳೋರು. ಕೆಲವೊಮ್ಮೆ ಸೂರಜ್ ಊಟವನ್ನ ಪ್ಯಾಕ್ ಮಾಡ್ಕೊಂಡು ಹೋಗಿ ಅವ್ರ ಅಪ್ಪನ್ಗೆ ಕೊಟ್ಟು ಬರೋನು. ಅವತ್ತಿಂದ ನಾನು ಅಷ್ಟೇನೆ ಊಟವನ್ನ ಪ್ಯಾಕ್ ಮಾಡ್ಕೊಂಡು ಸೂರಜ್ ಸೈಕಲ್ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಅದೇ ಸೇಮ್ ರುದ್ರಭೂಮಿ ಮುಂದೆನೆ ಪಾಸ್ ಆಗ್ತಾನೆ. ಆಗ ಅವನು ಅಲ್ಲಿ ರಾಹುಲ್ ಸೈಕಲ್ನ ರುದ್ರಭೂಮಿ ಈಚೆ ಇದ್ದಂತ ಗೇಟ್ ಹತ್ರ ಅಬ್ಸರ್ವ್ ಮಾಡ್ತಾನೆ. ರಾಹುಲ್ ಸೈಕಲ್ ನೋಡ್ತಾ ಇದ್ದಂಗೆ ಸೂರಜ್ ಆ ರುದ್ರಭೂಮಿಯ ಗೇಟ್ ಮುಂದೆ ನಿಂತ್ಕೊಂಡು ಒಳಗ್ ನೋಡಿದಾಗ ಯಾರು ಕಾಣಿಸ್ಲಿಲ್ಲ. ಅದೇ ಸಮಯದಲ್ಲಿ ಅಲ್ಲಿ ನಾಯಿಗಳು ಕೂಗೋ ಶಬ್ದದಿಂದ ಸೂರಜ್ ಭಯ ಬಿದ್ದು ಬೇಗ ಹೋಗಿ ಅವ್ರ ಅಪ್ಪನ್ಗೆ ಊಟ ಕೊಟ್ಟು ವಾಪಸ್ ಮನೆಗೆ ಬಂದ್ಬಿಡ್ತಾನೆ. ಮತ್ತೆ ನೆಕ್ಸ್ಟ್ ದಿನ ಕಾಲೇಜ್ಗೆ ಹೋದ್ಮೇಲೆ ಸೂರಜ್ ರಾಹುಲ್ ಹತ್ರ, ರುದ್ರಭೂಮಿನಲ್ಲಿ ರಾತ್ರಿ ಏನ್ ಮಾಡ್ತಾ ಇದೆ ಅಂತ ಕೇಳಿದಾಗ ಆಗ ರಾಹುಲ್ ತುಂಬಾ ಗಾಬರಿಯಿಂದ, ನಾನಾ ರುದ್ರಭೂಮಿ ಒಳಗೆಲ್ಲ ಹೋಗ್ಲಿಲ್ಲ, ನಾನು ಸೈಕಲ್ ಓಡಿಸ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಆ ರುದ್ರಭೂಮಿ ಮುಂದೆನೆ ಟೈರ್ ಪಂಚರ್ ಆಯ್ತು, ಸೊ ಅಲ್ಲೇ ಬಿಟ್ಟು ಮನೆಗೆ ಹೊಟ್ಟೋದೆ ಅಂತ ಹೇಳ್ತಾನೆ. ಸೂರಜ್ಗೆ ರಾಹುಲ್ ಹೇಳ್ತಾ ಇದ್ದಿದ್ದು ಸುಳ್ಳು ಅಂತ ಕ್ಲಿಯರ್ ಆಗಿ ಗೊತ್ತಾಯ್ತು. ಆದ್ರೂ ಅವನ್ನ ಮುಂದಕ್ಕೆ ಏನೂ ಪ್ರಶ್ನೆ ಮಾಡಿದಿರಾ ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ. ಮತ್ತೆ ಅದೇ ಸಮಯದಲ್ಲೇ ಸುಷ್ಮಾ ಕೂಡ ಕ್ಲಾಸ್ ರೂಮ್ಗೆ ಎಂಟರ್ ಆಗ್ತಾಳೆ. ರಾಹುಲ್ ಅವಳನ್ನೇ ಗುರಾಯಿಸ್ಕೊಂಡು ಕೂತ್ಕೊಂತಾನೆ. ಇದನ್ನ ನೋಡ್ದಂತ ಸೂರಜ್ ಕಾಲೇಜಿಂದ ಮನೆಗೆ ಹೋಗ್ಬೇಕಾದ್ರೆ, ಯಾಕೆ ನಿನ್ನೆ ತಾನೇ ಬಿದ್ದಿದ್ದೇಟು ಸಾಕಾಗಿಲ್ವಾ ನಿನ್ಗೆ, ಅವಳನ್ನ ಯಾಕೆ ಹಂಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತೀಯ ಅಂತ ಕೇಳಿದಾಗ ಅದಕ್ಕೆ ರಾಹುಲ್ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ, ಇನ್ನು ಒಂದೇ ವರ್ಷ ನೋಡ್ತಾ ಇರು, ಅವಳಾಗ ಅವಳೇ ನನ್ನ ಹುಡ್ಕೊಂಬಂದು ಮದ್ವೆ ಆಗ್ತಾಳೆ ಅಂತ ಹೇಳ್ತಾನೆ. ಇವನ್ ಮಾತನ್ನ ಕೇಳ್ತಾ ಇದ್ದಂಗೆ ಸೂರಜ್ ಇವನ್ನ ಸೀರಿಯಸ್ ಆಗಿ ತಗೊಂಡಷ್ಟು ನನ್ಗೆ ತಲೆನೋವು ಅಂತ ಯೋಚನೆ ಮಾಡಿ ಸುಮ್ಮನೆ ಆಗೋಗ್ತಾನೆ. ಮತ್ ಅವತ್ತಿನ ದಿನಾನು ಸೂರಜ್ ಊಟ ತಗೊಂಡೋಗಿ ಅವ್ರ ತಂದೆ ಕೊಡ್ಬೇಕಾದ್ರೆ ರುದ್ರಭೂಮಿ ಹತ್ರ ರಾಹುಲ್ ಸೈಕಲ್ನ ಸೂರಜ್ ಅಬ್ಸರ್ವ್ ಮಾಡ್ತಾನೆ. ಸೂರಜ್ ಆ ಸೈಕಲ್ ಹತ್ರ ಹೋಗಿ ನೋಡಿದಾಗ ಟೈರ್ ಎಲ್ಲ ನಾರ್ಮಲ್ ಆಗೇ ಇತ್ತು. ಆ ಸೈಕಲ್ಗೆ ಯಾವುದೇ ಪ್ರಾಬ್ಲಮ್ ಆಗಿರ್ಲಿಲ್ಲ. ಸರಿ ಅಂತ ಹೇಳಿ ಸೂರಜ್ ಅವ್ರ ತಂದೆಗೆ ಊಟನ ಕೊಟ್ಟು ವಾಪಸ್ ಮನೆಗೆ ಬಂದ್ಬಿಡ್ತಾನೆ. ಆದ್ರೆ ಸೂರಜ್ ಇಲ್ಲೊಂದು ವಿಷಯನ ಡಿಸೈಡ್ ಮಾಡ್ಕೊಂತಾನೆ. ಇನ್ ಸ್ವಲ್ಪ ದಿನಗಳ ಕಾಲ ಯಾವುದೇ ಕಾರಣಕ್ಕೂ ರಾಹುಲ್ ಹತ್ರ ಆ ರುದ್ರಭೂಮಿ ಹತ್ರ ಏನಕ್ಕೆ ಹೋಗ್ತಾ ಇದೀಯಾ, ಒಳಗ್ ಏನ್ ನಿನ್ ಕೆಲ್ಸ ಅಂತ ಕೇಳೋದ್ ಬೇಡ, ಸ್ವಲ್ಪ ದಿನ ಕಳೀಲಿ, ಎಲ್ಲ ಕನ್ಫರ್ಮ್ ಆದ್ಮೇಲೆ ಅವನ ಹತ್ರ ಮಾತಾಡೋಣ ಅಂತ ಯೋಚನೆ ಮಾಡಿ ಸುಮ್ಮನೆ ಆಗೋಗ್ತಾನೆ. ಸೂರಜ್ ಆಲ್ಮೋಸ್ಟ್ ಮೂರರಿಂದ ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ಅವನ ಸೈಕಲ್ನ ರುದ್ರಭೂಮಿ ಹತ್ರ ಅಬ್ಸರ್ವ್ ಮಾಡ್ತಾನೆ. ಒಂದಿನ ಕಾಲೇಜ್ ಲಂಚ್ ಬ್ರೇಕ್ ಸಮಯದಲ್ಲಿ ರಾಹುಲ್ ಹತ್ರ ಹೋಗಿ ಸೂರಜ್ ಮಾತಾಡ್ಬೇಕಾದ್ರೆ ಒಂದು ವಿಷಯವನ್ನ ಅಬ್ಸರ್ವ್ ಮಾಡ್ತಾನೆ. ಅದೇನಂದ್ರೆ ಅವ್ನು ನೋಡೋದಕ್ಕೆ ಕಂಪ್ಲೀಟ್ ಆಗಿ ವೀಕ್ ಆಗೋಗಿರ್ತಾನೆ. ಮತ್ತೆ ಸುಮಾರು ದಿನಗಳಿಂದ ಅವ್ನ್ ಕರೆಕ್ಟಾಗಿ ನಿದ್ದೆ ಮಾಡ್ದಿರಾ ಅವ್ನ್ ಕಣ್ ಸುತ್ತಲೂ ಡಾರ್ಕ್ ಸರ್ಕಲ್ಸ್ ಆಗಿರತ್ತೆ. ಸೂರಜ್ ರಾಹುಲ್ ಹತ್ರ ಹೋಗಿ ನಿಂಗ ಸ್ಮಶಾನದಲ್ಲಿ ಏನೋ ಕೆಲ್ಸ ಅಂತ ಕೇಳಿದಾಗ ರಾಹುಲ್ ಅದನ್ ಕಟ್ಕೊಂಡು ನಿನಗೆ ಏನಾಗ್ಬೇಕಾಗಿದೆ, ನಿನ್ ಕೆಲ್ಸ ಏನಿದೆಯೋ ಅಷ್ಟ್ ನೋಡ್ಕೊ ಹೋಗು ಅಂತ ಹೇಳ್ತಾನೆ. ಅದಕ್ಕೆ ಸೂರಜ್ ಯಾಕೋ ನೀನ್ ಈ ತರ ಮಾತಾಡ್ತಾ ಇದೀಯ ಅಂತ ಕೇಳಿದಾಗ ಜೋರಾಗಿ ರಾಹುಲ್ ಅವನ ಎದೆಗೆ ಕಾಲಿಂದ ಒದಿತಾನೆ. ಈ ಒಂದು ಬಿಹೇವಿಯರ್ ಇಂದ ಸೂರಜ್ ಏನೋ ಶಾಕ್ ಆಗ್ತಾನೆ. ಆದ್ರೆ ಇವನು ಹೊಡೆದ್ರೂ ಪರವಾಗಿಲ್ಲ ಅಂತ ಅವನ್ನ ಫೋರ್ಸ್ ಮಾಡಿ ಏನ್ ವಿಷಯ ಹೇಳು ಅಂತ ಕೇಳಿದಾಗ ಅವನವನ್ನ ದೂರ ನೂಕಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಕ್ಲಾಸ್ ರೂಮ್ ಅಲ್ಲಿ ರಾಹುಲ್ ಇಂದಾನೆ ಸೂರಜ್ ಕೂರ್ತಾ ಇದ್ದಿದ್ದು. ಮತ್ ಇದ್ದಕ್ಕಿದ್ದಂಗೆ ಒಂದ್ ದಿವಸ ಸೂರಜ್ ರಾಹುಲ್ ಕೈನ ಅಬ್ಸರ್ವ್ ಮಾಡಿದಾಗ ಅವನ ಕೈ ಮೇಲೆ ಕಟ್ ಮಾರ್ಕ್ಸ್ ಇತ್ತು. ಮತ್ತೆ ಆ ಕಟ್ ಮಾರ್ಕ್ಸ್ ಇಂದ ಕಪ್ಪು ರಕ್ತ ಹೊರ ಬರ್ತಾ ಇತ್ತು. ಅದನ್ನ ನೋಡಿದಂತ ಸೂರಜ್ಗೆ ತುಂಬಾ ಭಯ ಆಗತ್ತೆ. ಆದ್ರೆ ಅವನ ಹತ್ರ ಕೇಳಿದ್ರೆ ಏನು ಉಪಯೋಗ ಇಲ್ಲ ಅಂತ ಯೋಚನೆ ಮಾಡಿ ಸುಮ್ನಾಗ್ ಹೋಗ್ತಾನೆ. ಕಾಲೇಜ್ ಮುಗ್ದಾದ ನಂತರ ಸೂರಜ್ ರಾಹುಲ್ ಹತ್ರ ಮಾತಾಡಿಸ್ದಿರ ನಾರ್ಮಲ್ ಆಗಿ ಅವ್ನ ಮನೆಗೆ ಹೊಟ್ಟೋಗ್ತಾನೆ. ಅವ್ನ ಮನೆಗೆ ಹೋದಾದ್ಮೇಲೆ ಸೂರಜ್ ಅವ್ರ ಅಪ್ಪ ಅಮ್ಮನ ಹತ್ರ ಈ ತರ ರಾಹುಲ್ ಬಿಹೇವ್ ಮಾಡ್ತಾ ಇದ್ದಾನೆ ಅಂತ ಡಿಸ್ಕಸ್ ಮಾಡ್ತಾನೆ. ಆಗ ಸೂರಜ್ ಅವ್ರ ಅಪ್ಪ ಅಮ್ಮ ಇನ್ ಸಾಕು, ಅವ್ನ್ ಸವಾಸ ಬಿಟ್ಬಿಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸೂರಜ್ ಪಿ ಯು ಮುಗ್ಸೋ ತನಕನೂ ಅವನ ಹತ್ರ ಮಾತಾಡಕ್ಕೆ ಹೋಗ್ಲಿಲ್ಲ. ಸೆಕೆಂಡ್ ಪಿ ಯು ಮುಗ್ಸಾದ ನಂತರ ಬಿ ಕಾಮ್ ಫಸ್ಟ್ ಇಯರ್ಗೆ ಜಾಯಿನ್ ಆದಂತ ಸೂರಜ್ಗೆ ಒಂದು ಗುಡ್ ನ್ಯೂಸ್ ಸಿಗತ್ತೆ. ಅದೇನು ಅಂದ್ರೆ, ಇನ್ನು ಸ್ವಲ್ಪ ದಿನದಲ್ಲೇ ಸುಷ್ಮಾ ಮದ್ವೆ ಆಗ್ತಾ ಇದ್ದಾಳೆ ಅಂತ. ಈ ವಿಷಯ ನೆನೆಸ್ಕೊಂಡು ಸೂರಜ್ಗೆ ಒಂದ್ ಕಡೆ ಖುಷಿನೂ ಆಗಿತ್ತು, ಮತ್ತೆ ರಾಹುಲ್ನ ನೆನೆಸ್ಕೊಂಡು ಬೇಜಾರು ಆಯ್ತು. ಆದ್ರೆ ಅವನು ಪಿ ಯು ಓದ್ಬೇಕಾದ್ರೆ ಅವನ ಜೊತೆ ನಡ್ಕೊಂಡಂತ ರೀತಿನ ನೆನೆಸ್ಕೊಂಡು ಸುಮ್ನಾಗ್ತಾನೆ. ಫೈನಲಿ ಸುಷ್ಮಾಳ ಮದ್ವೆ ದಿನ ಬಂದಾಗ ಸೂರಜ್ ಮತ್ತೆ ಮಿಕ್ಕ ಕ್ಲಾಸ್ಮೇಟ್ಸ್ ಎಲ್ಲಾರು ಅವಳ ಮದ್ವೆ ಫಂಕ್ಷನ್ ಅಲ್ಲಿ ಇದ್ರು. ಅಂದಂಗೆ ಸುಷ್ಮಾಳ ಮದ್ವೆಯನ್ನ ಮನೆ ಮುಂದೆನೆ ಒಂದು ಛತ್ರವನ್ನ ಹಾಕಿ ಅಲ್ಲೇ ಪೆಂಡಾಲ್ಗಳನ್ನ ಹಾಕಿ ಮಾಡ್ತಾ ಇದ್ರು. ಮದ್ವೆ ಎಲ್ಲ ಮುಗಿದ ನಂತರ ಎಲ್ಲಾರು ಅಲ್ಲೇ ಕೂತಿರ್ಬೇಕಾದ್ರೆ ಯಾರೋ ಜೋರಾಗಿ ಸುಷ್ಮಾ ಸುಷ್ಮಾ ಅಂತ ಕಿರ್ಚ್ತಾ ಇರೋ ಶಬ್ದ ಕೇಳ್ಬರತ್ತೆ. ಯಾರು ಅಂತ ತಿರುಗ್ ನೋಡಿದಾಗ ಅದು ರಾಹುಲ್ ಆಗಿರ್ತಾನೆ. ಸುಷ್ಮನ್ ನೋಡ್ತಾ ಇದ್ದಂಗೆ ರಾಹುಲ್, ನೀನ್ ನನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಮದ್ವೆ ಆದಲ್ಲ, ನೋಡು ನಿನ್ ಜೀವನನ ಹೇಗೆ ನರ್ಕ ಮಾಡ್ತೀನಿ ನಾನು, ನೀನ್ ಸಾಯಕ್ಕೂ ಆಗದೆ ಬದುಕಕ್ಕೂ ಆಗದೆ ನರಳೋ ತರ ಮಾಡೇ ಮಾಡ್ತೀನಿ ಅಂತ ಹೇಳಿ ಎಲ್ಲಾರ್ ಮುಂದೆ ವಿತ್ ಇನ್ ನೋ ಸೆಕೆಂಡ್ಸ್ ಜೇಬಿಂದ ಒಂದು ಮೊಳೆನ್ ತಗೊಂಡು ಗಂಟ್ಲಿಗೆ ಚುಚ್ಕೊಂಡು ಎಲ್ಲಾರ್ ಮುಂದೆ ಅಲ್ಲೇ ಪ್ರಾಣ ಬಿಟ್ಬಿಡ್ತಾನೆ. ಅಲ್ಲಿದ್ದವ್ರು ಎಲ್ಲಾರು ಕಂಪ್ಲೀಟ್ ಆಗಿ ಭಯ ಬಿದ್ದೋಗ್ತಾರೆ. ಅಲ್ಲಿ ಏನ್ ನಡೀತು ಅಂತಾನೆ ಆಲ್ಮೋಸ್ಟ್ ಯಾರಿಗೂ ಅರ್ಥ ಆಗ್ಲಿಲ್ಲ ಕರೆಕ್ಟ್ ಆಗಿ. ಅಲ್ಲಿ ಘಟನೆ ನಡೀತಾ ಇದ್ದಂಗೆ ಪೊಲೀಸ್ ಅವ್ರು ಕೂಡ ಬರ್ತಾರೆ. ಏನು ಎತ್ತ ಅಂತ ವಿಚಾರಿಸಿದಾಗ ಸೂರಜ್ ಖುದ್ದಾಗ್ ಮುಂದೆ ಹೋಗಿ, ಸರ್ ಆ ಹುಡ್ಗಿದೇನು ತಪ್ಪಿರ್ಲಿಲ್ಲ, ಆ ಹುಡ್ಗನೇ ಕಾಲೇಜಿಂದ ಅವಳಿಂದ ಬಿದ್ದಿದ್ದ ಅಂತ ಹೇಳ್ತಾನೆ. ಸುಷ್ಮಾಗೆ ಫೇವರ್ ಆಗೋ ಹಾಗೆ ಹಲವಾರು ಸಾಕ್ಷಿಗಳಿದ್ದಿದ್ರಿಂದ ಅವಳಿಗೆ ಲೀಗಲ್ ಆಗಿ ಯಾವುದೇ ಪ್ರಾಬ್ಲಮ್ ಆಗ್ಲಿಲ್ಲ. ಮತ್ತೆ ಅಲ್ಲಿ ಪೊಲೀಸವರು ಮತ್ತೊಂದು ವಿಷಯವನ್ನ ಬಾಯ್ಬಿಡ್ತಾರೆ. ಅದೇನು ಅಂತ ಹೇಳಿದ್ರೆ, ರಾಹುಲ್ ಆ ಮದ್ವೆ ನಡೀತಾ ಇದ್ದಂತ ಜಾಗಕ್ಕೆ ಬರಕ್ಕಿಂತ ಮುಂಚೆ ಅವ್ರ ಮನೆಗೆ ಬೆಂಕಿಯನ್ನ ಹಾಕಿ ಅವ್ರ ಅಪ್ಪ ಅಮ್ಮನ್ನ ತುಂಡಾಗಿ ಕತ್ತರಿಸಿ ಅಲ್ಲಿ ಬಂದಿದ್ದ ಅಂತ. ಕೊನೆಗೆ ಊರಿನ ಜನ ಎಲ್ಲ ಸೇರ್ಕೊಂಡು ರಾಹುಲ್ ದೇಹವನ್ನ ರುದ್ರಭೂಮಿಗೆ ತಗೊಂಡೋಗಿ ಕಟ್ಕೆನೆಲ್ಲ ಇಟ್ಟು ಸುಟ್ಟಾಕೋ ಸಮಯದಲ್ಲಿ ಎಷ್ಟೇ ಬೆಂಕಿ ಕೊಟ್ರು ಆ ಕಟ್ಗೆ ಅಂಟ್ಕೊಂತಾನೆ ಇರ್ಲಿಲ್ಲ. ಅಂಟ್ಕೊಂಡ್ರು ಒಂದ್ ಸ್ವಲ್ಪ ಹೊತ್ತಿಗೆನೆ ಆರೋಗೋದು. ಆದ್ರೆ ಅಲ್ಲಿ ಇದ್ದಕ್ಕಿದ್ದಂಗೆ ಜೋರಾದ ಗಾಳಿ ಎಲ್ಲಿಂದ ಬೀಸಕ್ ಶುರು ಆಯ್ತೋ ಏನೋ ಗೊತ್ತಿಲ್ಲ. ಆ ಗಾಳಿಯಿಂದ ಅರ್ಧಂಬರ್ಧ ಸುಟ್ಟಂತ ಆ ಕಟ್ಗೆಗಳೆಲ್ಲ ಕಂಪ್ಲೀಟ್ ಆಗಿ ಉರಿಯೋಕ್ ಶುರುವಾಗಿ ಅವನ ಅಂತ್ಯ ಸಂಸ್ಕಾರ ಅಲ್ಲಿ ನಡೆಯುತ್ತೆ. ಅದನ್ನ ನೋಡ್ದಂತ ಊರ್ ಜನ ಸ್ವಲ್ಪ ಭಯ ಬೀಳ್ತಾರೆ. ಮತ್ತೆ ಇದಾದ ನಂತರ ಎಲ್ಲಾರು ಅವ್ರವ್ರ ಮನೆಗೆ ಹೊರಟ್ಬಿಡ್ತಾರೆ. ಸುಷ್ಮಾ ಮದ್ವೆ ಆಗಿ ಒಂದ್ ತಿಂಗ್ಳು ಕಳೀತಾ ಇದ್ದಂಗೆ ಅವಳ ಜೊತೆ ಭಯಾನಕ ಘಟನೆಗಳು ನಡೆಯೋಕೆ ಶುರು ಆಗತ್ತೆ. ಯಾವಾಗ ಯಾವಾಗ ಸುಷ್ಮಾಳ ಗಂಡ ಅವಳ ಜೊತೆ ಫಿಸಿಕಲ್ ಆಗಕ್ ಟ್ರೈ ಮಾಡ್ತಾ ಇದ್ನೋ ಆಗೆಲ್ಲ ಸುಷ್ಮಾ ವಿಚಿತ್ರವಾದ ಧ್ವನಿಯಲ್ಲಿ ಮಾತಾಡಿ ಅವನನ್ನ ಎತ್ತು ಬಿಸಾಕ್ತಾ ಇದ್ಲು. ಸುಷ್ಮಾಳ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಇವಳ ದೇಹದಲ್ಲಿ ರಾಹುಲ್ ಆತ್ಮ ಪ್ರವೇಶ ಹೊಂದಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಆಗ ಸುಷ್ಮಾ ಅವ್ರ ತಂದೆ ಅವಳನ್ನ ಹಲ್ವಾರ್ ಕಡೆ ಕರ್ಕೊಂಡೋಗಿ ತೋರಿಸ್ತಾರೆ. ಅವಳು ಎಲ್ಲೂ ಸರಿ ಹೋಗ್ಲೇ ಇಲ್ಲ. ಈ ತರ ಎಲ್ಲ ನಡಿಬೇಕಾದ್ರೆ ಸುಷ್ಮಾ ಅವ್ರ ಗಂಡ ಆಫೀಸ್ ಮುಗಿಸ್ಕೊಂಡು ಮನೆಗ್ ಬಂದು ಹಾಲಲ್ಲಿ ಮಲ್ಗಿರ್ಬೇಕಾದ್ರೆ ಸ್ವಲ್ಪ ಹೊತ್ತು ಹಾಗೆ ಮಲ್ಗಿರ್ಬೇಕಾದ್ರೆ ಅವನು ಅವನ ಮುಖದ ಮೇಲೆ ಯಾವ್ದೋ ಲಿಕ್ವಿಡ್ ಬೀಳ್ತಾ ಇರೋ ಹಾಗೆ ಫೀಲ್ ಆಗತ್ತೆ. ಆಗ ಅವ್ರ ಗಂಡ ಕಣ್ ತೆಗೆದ್ ನೋಡಿದಾಗ ಸುಷ್ಮಾ ಅವನ್ ತಲೆ ಹತ್ರ ನಿಂತು ಅವಳ ತಲೆ ಮೇಲಿನ ಕೂದ್ಲನ್ನ ಬುಡದಿಂದ ಈಚೆ ಬರೋ ಹಾಗೆ ಎಳ್ಕೊಂತಾ ಇದ್ಲು. ಮತ್ತೆ ಅವಳು ಎಳ್ಕೊಂತಾ ಇದ್ದಂತ ಪ್ರೆಷರ್ಗೆ ತಲೆಯಿಂದ ರಕ್ತ ಸೀದಾ ಅವರ ಗಂಡನ ಮುಖದ ಮೇಲೆ ಬೀಳ್ತಾ ಇರತ್ತೆ. ಈ ಘಟನೆ ನಡೀತಾ ಇದ್ದಂಗೆ ಅವ್ರ ಗಂಡ ಸಂಪೂರ್ಣವಾಗಿ ಭಯ ಬಿದ್ದು ಅವಳನ್ನ ಬಿಟ್ಟು ಹೊಟ್ಟೋಗ್ತಾನೆ. ಮತ್ತೆ ಸುಷ್ಮಾನ ಅವ್ರ ತಂದೆ ತಾಯಿ ಕಂಪ್ಲೀಟ್ ಆಗಿ ಮನೆ ಕರ್ಕೊಂಡ್ ಬಂದ್ಬಿಡ್ತಾರೆ. ದಿನದಿಂದ ದಿನ ಸುಷ್ಮಾ ನಡ್ಕೊಂತ ಇದ್ದಂತ ರೀತಿನ ನೋಡಿ ಆ ಊರಿನ ಜನ, ಅವ್ರ ತಂದೆ ತಾಯಿ ಮತ್ತೆ ಅವ್ರ ರಿಲೇಟಿವ್ಸ್ ಎಲ್ಲಾರು ಭಯ ಬಿದ್ದೋಗ್ತಾರೆ. ಕೆಲವೊಮ್ಮೆ ಸುಷ್ಮಾ ಹೊಟ್ಟೆ ಹಸಿತಾ ಇದೆ, ಊಟ ಕೊಡಿ ಅಂತ ಕೇಳೋಳು. ಊಟ ಎಲ್ಲ ಮಾಡಾದ್ಮೇಲೆ ಮನೆಯಿಂದ ಈಚೆ ಬಂದು ಸುತ್ತಮುತ್ತ ಓಡಾಡ್ತಾ ಇದ್ದಂತ ಕೋಳಿ, ಜಿರಳೆ, ಬೆಕ್ಕು, ಇಲಿ ಇದನ್ನೆಲ್ಲ ಹಿಡ್ಕೊಂಡು ಹಂಗಂಗೆ ತಿನ್ಕೊಂಡ್ಬಿಡೋಳು. ಈ ಘಟನೆಗಳನ್ನ ತುಂಬಾ ಹತ್ರದಲ್ಲಿ ನೋಡಿದಂತ ಸೂರಜ್ಗೆ ಮನ್ಸಿಗೆ ತುಂಬಾ ಬೇಜಾರಾಗತ್ತೆ. ಹಾಗೋ ಹೀಗೋ ಮಾಡಿ ಸೂರಜ್ ಯಾವ್ದೋ ಕಾಂಟ್ಯಾಕ್ಟ್ ಮೂಲಕ ಒಬ್ರು ದೇವಿ ಆರಾಧಕರನ್ನ ಸುಷ್ಮಾಳ ಮನೆ ಕರ್ಕೊಂಡ್ ಬರ್ತಾನೆ. ಆ ದೇವಿ ಆರಾಧಕರು ಸುಷ್ಮಾನ ನೋಡ್ತಾ ಇದ್ದಂಗೆನೆ ಅವ್ರು ತಂದಂತ ಕುಂಕುಮವನ್ನ ಅವಳ ಹಣೆ ಮೇಲಿಟ್ಟು ಅದೇ ಕುಂಕುಮದಲ್ಲಿ ಮನೆಯೊಳಗೆ ನೆಲದ ಮೇಲೆ ಮಂಡಲವನ್ನ ಹಾಕಿ ಅವರು ಆರಾಧಿಸ್ತಾ ಇದ್ದಂತ ಪ್ರತ್ಯಂಗರಿ ದೇವಿಯ ಮೂರ್ತಿಯನ್ನ ಇಟ್ಟು ಅವಳ ದೇಹದಲ್ಲಿದ್ದಂತ ರಾಹುಲ್ ಆತ್ಮನ ಮೈ ಮೇಲೆ ಬರೆಸ್ತಾರೆ. ಆಗ ಆ ದೇವಿ ಆರಾಧಕರು ಈ ಹುಡುಗಿಗೆ ಯಾಕೆ ಇಷ್ಟೊಂದ್ ಕಾಟ ಕೊಡ್ತಾ ಇದೀಯಾ, ನಿನಗೆ ಏನ್ ಬೇಕು ಅಂತ ಕೇಳಿದಾಗ ಅದಕ್ಕೆ ರಾಹುಲ್ ಆತ್ಮ, ನಾನು ಇವಳನ್ನ ನೆಮ್ಮದಿಯಾಗಿರಕ್ ಬಿಡಲ್ಲ, ಇವಳು ನನ್ಗೆಲ್ಲಾರ್ ಮುಂದೆ ಕಪಾಳ ಕೊಡ್ದು ನನ್ಗೆ ಅವಮಾನ ಮಾಡಿದ್ಲು, ಆದ್ರಿಂದ ಇವಳು ಕೊನೆ ಉಸಿರು ಎಳೆಯೋ ತನಕನೂ ನಾನು ಕಾಟ ಕೊಟ್ಟೇ ಕೊಡ್ತೀನಿ ಅಂತ ಹೇಳತ್ತೆ. ಆಗ ಆ ದೇವಿ ಆರಾಧಕರು ನೀನ್ ಯಾವ ರೀತಿ ಇವಳ ದೇಹದಲ್ಲಿ ಸೇರ್ಕೊಂಡೆ ಅಂತ ಕೇಳಿದಾಗ ರಾಹುಲ್ ಅಲ್ಲೊಂದು ಭಯಾನಕ ಸತ್ಯವನ್ನ ಬಾಯ್ ಬಿಡ್ತಾನೆ. ನಾನ್ ಈ ಕಥೆನಲ್ಲಿ ನಿಮ್ಗೆ ಮುಂಚೆನೆ ಹೇಳ್ದಂಗೆ ಕಾಲೇಜಿಂದ ಮನೆಗೆ ಹೋಗೋ ದಾರಿನಲ್ಲಿ ಒಂದು ರುದ್ರಭೂಮಿ ಇತ್ತು. ಅಲ್ಲಿ ಸೂರಜ್ ರಾಹುಲ್ ಸೈಕಲ್ನ ಆಗಾಗ ನೋಡ್ತಾ ಇದ್ದ ಅಂತ. ಆದ್ರೆ ಅಲ್ಲಿ ನಡೆದಂತ ಘಟನೆ ಏನು ಅಂದ್ರೆ ರಾಹುಲ್ಗೆ ಆ ರುದ್ರಭೂಮಿಯಲ್ಲಿ ಒಬ್ಬ ಮಾಂತ್ರಿಕ ಪರಿಚಯ ಆಗ್ತಾನೆ. ರಾಹುಲ್ ಆ ಮಾಂತ್ರಿಕನ ಹತ್ರ ಹೋಗಿ ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅವಳು ಹೇಗಾದ್ರೂ ಮಾಡಿ ನನ್ನ ಪ್ರೀತಿಸೋ ಹಾಗೆ ಮಾಡ್ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಆ ಮಾಂತ್ರಿಕ, ನಾನ್ ನಿಂಗೆ ಸಹಾಯ ಎಲ್ಲ ಮಾಡಕ್ಕಾಗಲ್ಲ, ಅದ್ರ ಬದಲಾಗಿ ನಿನ್ಗೆ ಅಷ್ಟಕರ್ಮದ ದೀಕ್ಷೆಯನ್ನ ಕೊಡ್ತೀನಿ. ಆ ಅಷ್ಟಕರ್ಮದ ದೀಕ್ಷೆಯಲ್ಲಿ ವಶೀಕರಣ ಅಂತ ಬರತ್ತೆ, ಅದನ್ನ ಹೇಗ್ ಮಾಡ್ಬೇಕಂತ ನಾನು ನಿಂಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ, ಹಾಗ್ ಮಾಡು, ನಿಂಗೆ ಆ ಹುಡುಗಿ ಅವಾಗ ಸಿಗ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ರಾಹುಲ್ ಕೂಡ ಓಕೆ ಅಂತ ಹೇಳ್ತಾನೆ. ಮತ್ತೆ ಡೈಲಿ ಆ ವಶೀಕರಣ ಕ್ರಿಯೆನ ಕಲ್ತ್ಕೊಳ್ಳೋಕೆ ಆ ಮಾಂತ್ರಿಕನ ಹತ್ರ ರಾಹುಲ್ ಆ ರುದ್ರಭೂಮಿಗೆ ಹೋಗ್ತಾ ಇರ್ತಾನೆ. ಅವನು ಆ ವಶೀಕರಣ ಕ್ರಿಯೆಯನ್ನ ಯಾವ ರೀತಿ ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ, ಆದ್ರೆ by end of the day ಅದ್ರ ರಿಸಲ್ಟ್ ಕರೆಕ್ಟ್ ಆಗಿ ಬರ್ತಾ ಇರ್ಲಿಲ್ಲ. ಇದರಿಂದ ಬೇಸತ್ತ ರಾಹುಲ್ ಆ ಮಾಂತ್ರಿಕನ ಹತ್ರ ಹೋಗಿ ನಾನು ಏನೇ ಮಾಡಿದ್ರು ಈ ವಿದ್ಯೆ ನನ್ನ ಕೈಗೆ ಹತ್ತಾ ಇಲ್ಲ ಅಂತ ಹೇಳಿದಾಗ ಆಗ ಆ ಮಾಂತ್ರಿಕ, ನನಗೆ ಗೊತ್ತಿರೋ ಅಂತ ವಿದ್ಯೆ ನಿನಗೆ ಹೇಳ್ಕೊಟ್ಟಿದ್ದೀನಿ, ನಿನ್ ಕೈಗೆ ಹತ್ತಾ ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಕಾಲೇಜಲ್ಲಿ ರಾಹುಲ್ ಕರೆಕ್ಟ್ ಆಗಿ ಓದ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ಬಟ್ ವಶೀಕರಣದ ಈ ಪ್ರಾಸೆಸ್ ಅನ್ನ ಕಂಪ್ಲೀಟ್ ಆಗಿ ಪ್ರಾಕ್ಟೀಸ್ ಮಾಡಕ್ ಶುರು ಮಾಡ್ತಾನೆ. ಆದ್ರೆ ಅವ್ನು ಎಷ್ಟೋ ತಿಂಗಳುಗಳ ಕಾಲ ಈ ವಿದ್ಯೆನ ಪ್ರಾಕ್ಟೀಸ್ ಮಾಡಿದ್ರು ಅವನ್ಗದು ಕೈಗತ್ಲಿಲ್ಲ. ಮತ್ ಅದೇ ಟೈಮಲ್ಲಿ ಅವನ್ಗೆ ಸುಷ್ಮಾ ಮದ್ವೆ ಆಗ್ತಾ ಇದ್ದಾಳೆ ಅನ್ನೋ ವಿಷಯ ತಿಳಿದು ಬರತ್ತೆ. ಈ ವಿಷಯ ತಿಳಿದಾದ ನಂತರ ರಾಹುಲ್ ಆ ಮಾಂತ್ರಿಕನ ಹತ್ರ ಹೋಗಿ ನೀವ್ ಹೇಗಾದ್ರೂ ಮಾಡಿ ಅವಳ ನನ್ನ ಜೊತೆ ಇರೋ ಹಾಗೆ ಮಾಡ್ಕೊಡಿ ಅಂತ ಹೇಳಿದಾಗ ಆ ಮಾಂತ್ರಿಕ ಇವನಿಂದ ಬೇಸತ್ತೋಗಿ ಒಂದ್ ಕೆಲ್ಸ ಮಾಡು, ಹೇಗಾದ್ರೂ ಮಾಡಿ ಸುಷ್ಮಾಳ ಎರಡು ಕೂದ್ಲನ್ನ ತಗೊಂಬ ಅಂತ ಹೇಳ್ತಾನೆ. ಹಾಗೋ ಹೀಗೋ ಮಾಡಿ ರಾಹುಲ್ ಅವಳ ಕೂದ್ಲನ್ನ ತಗೊಂಡು ಮಾಂತ್ರಿಕನ ಹತ್ರ ಹೋದಾಗ ಆ ಮಾಂತ್ರಿಕ ಒಂದು ಉದ್ದದ ಮೊಳೆಯಲ್ಲಿ ಆ ಕೂದ್ಲನ್ನ ಸುತ್ತಿ ರಾಹುಲ್ ಹತ್ರ ಸುಷ್ಮಾಳ ಮದ್ವೆ ದಿನ ನನ್ನ ನೋಡಕ್ ಬಾ ಅಂತ ಹೇಳ್ತಾನೆ. ಮತ್ತೆ ಸುಷ್ಮಾಳ ಮದ್ವೆ ದಿನ ರಾಹುಲ್ ಆ ಮಾಂತ್ರಿಕನ ಮೀಟ್ ಮಾಡಕ್ ಹೋಗ್ತಾನೆ. ಆಗ ಆ ಮಾಂತ್ರಿಕ ಆ ಮೊಳೆಯನ್ನ ರಾಹುಲ್ ಕೈ ಕೊಟ್ಟು ಅವನ ತಲೆ ಮೇಲೆ ಕೈ ಇಟ್ಟು ಯಾವುದೋ ಪಿಶಾಚಿಯ ಆವಾಹನೆಯನ್ನ ಅವನ ದೇಹದಲ್ಲಿ ಮಾಡ್ತಾರೆ. ಆ ಪಿಶಾಚಿಯ ಆವಾಹನೆಯ ನಂತರ ಫಾರ್ ನೋ ರೀಸನ್ ಅವನು ಸೀದಾ ಮನೆಗೆ ಹೋಗಿ ಅವ್ರ ಅಪ್ಪ ಅಮ್ಮನ ಬಲಿ ತಗೊಂತಾನೆ. ಅಲ್ಲಿಂದ ನೆಕ್ಸ್ಟ್ ಅವ್ನು ಬಂದಿದ್ದೆ ಸುಷ್ಮಾಳ ಮದ್ವೆ ನಡೀತಾ ಇದ್ದಂಥ ಜಾಗದಲ್ಲಿ. ಅಲ್ಲಿ ಅವನು ಅವನೇ ಅಂತ್ಯಗೊಳಿಸ್ಕೊಂತಾನೆ. ಮತ್ತೆ ಈ ರಾಹುಲ್ ಮಾಂತ್ರಿಕನ ಹತ್ರ ಹೇಳಿರ್ತಾನಲ್ಲ, ಹೇಗಾದ್ರೂ ಮಾಡಿ ಸುಷ್ಮಾನ ನನ್ನ ಒಂದು ಮಾಡಿ ಅಂತ. ಆದ್ರೆ ಆ ಮಾಂತ್ರಿಕ ರಾಹುಲ್ ಆತ್ಮವನ್ನ ಸುಷ್ಮಾನ ಒಂದ್ ಮಾಡಿರ್ತಾನೆ. ಆ ಮಾಂತ್ರಿಕ ಇವನ್ ಕಾಟ ತಡೆಯಕ್ಕಾಗ್ದಿರ ಈ ರೀತಿ ಮಾಡದ್ನೋ ಅಥವಾ ಅವ್ನ್ ಯಾವ್ದೋ ವಿದ್ಯೆನ ಪಡೆಯೋದಕ್ಕೆ ಇವನ್ ಬಲಿ ತಗೊಂಡ್ನೋ ಗೊತ್ತಿಲ್ಲ. ಈ ಇಷ್ಟು ವಿಷಯ ತಿಳಿದಾದ ನಂತರ ಆ ದೇವಿ ಆರಾಧಕರು ಅವ್ರಿಗೆ ಗೊತ್ತಿದ್ದಂತ ಒಂದು ವಿದ್ಯೆಯ ಮೂಲಕ ಆತ್ಮವನ್ನ ಬಂಧಿಸ್ತಾರೆ. ಆತ್ಮದ ಬಂಧನೆಯಿಂದ ಸುಷ್ಮಾ ಏನೋ ಸರಿ ಹೋಗ್ತಾಳೆ, ಆದ್ರೆ ಇವತ್ಗೂನು ಅವಳು ತುಂಬಾನೇ ಸಫರ್ ಮಾಡ್ತಾ ಇದ್ದಾಳೆ, just because of her health issues and relationship issues. ಸೂರಜ್ಗೆ ಸುಷ್ಮಾಳನ್ನ ರಾಹುಲ್ ಆತ್ಮದಿಂದ ಕಾಪಾಡಿದೀನಿ ಅನ್ನೋದು ಒಂದ್ ಕಡೆ ಇದ್ರೆ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಈ ರೀತಿ ಆಗೋದ್ರಲ್ಲ ಅನ್ನೋ ದುಃಖ ಇವತ್ತಿನವರೆಗೂ ಇದೆ. ಇವಾಗ ನಾವೊಬ್ಬರನ್ನ ಪ್ರೀತಿ ಮಾಡ್ತಾ ಇದೀವಿ, ಅವ್ರು ನಮ್ಮನ್ನ ಇಷ್ಟಪಡ್ತಾ ಇಲ್ಲ ಅಂತ ಹೇಳಿದಾಗ ಅವರ ಎಮೋಷನ್ ಮತ್ತೆ ಆ ಫೀಲಿಂಗ್ಸ್ಗೆ ರೆಸ್ಪೆಕ್ಟ್ ಕೊಟ್ಟು ಅವರಿಂದ ದೂರ ಇರೋದು ತುಂಬಾ ಒಳ್ಳೇದು. ಆದ್ರೆ ನಾವು ಪ್ರೀತಿ ಮಾಡ್ತಾ ಇರೋರು ನಮ್ಮನ್ನೇ ಪ್ರೀತಿಸ್ಬೇಕು, ಇನ್ ಕೇಸ್ ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಸುಮ್ನೆ ಬಿಡಲ್ಲ ಅಂತ ಹಲವಾರು ತಪ್ಪು ದಾರಿಯನ್ನ ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ ತುಂಬಾ ಈಸಿಯಾಗಿ ತುಳಿದು ಬಿಡ್ತಾರೆ. ಅದರಿಂದ ನೀವು ಸಫರ್ ಆಗ್ತೀರಾ, ಅವರು ಸಫರ್ ಆಗ್ತಾರೆ ಅನ್ನೋದನ್ನ ಮರಿಬೇಡಿ. ಇವತ್ತಿನ ಈ ಹಾರರ್ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಸ್ಟೋರೀಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.